ಫಸ್ಟ್ ಆಫ್ ಆಲ್ ಈ ಥಾಟ್ ಹೆಂಗ್ ಬಂತು ನಿಮ್ಗೆ?
ಮ್ಯಾಮ್, ನನಗಂತಲ್ಲ ಮ್ಯಾಮ್, ಇಲ್ಲಿ ಬೆಂಗಳೂರಲ್ಲಿರೋ ಪ್ರತಿಯೊಬ್ಬರು ಒಳಗಡೆ ಇರುತ್ತೆ ಮ್ಯಾಮ್. ಅದನ್ನ
ಸರ್, ಇದು ಆಲ್ರೆಡಿ ಉಪೇಂದ್ರ ಅವ್ರು ತೋರಿಸ್ಬಿಟ್ಟಿದ್ದಾರೆ, ಕರೆಕ್ಟಾ?
ಹೌದು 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 ಹೌದು.
ಉಪೇಂದ್ರ ಸಿನಿಮಾದಲ್ಲಿ. ಸೊ ಈ ತರ 52 ಹುಡುಗಿರು ನಿಮ್ಗೆ ಹೆಂಗೆ ಕಾನ್ಸೆಪ್ಟ್ ಬಂತು? 54 ಕಾನ್ಸೆಪ್ಟ್.
ಇಲ್ಲ ಮ್ಯಾಮ್, ಒಂದು ಕೊಟ್ಟಿರೋ ಮಾತು.
ಸರ್, ಈ ಕಾಲದಲ್ಲಿ ಒಂದು ಲವ್ ಮಾಡಿ ಡಿಪ್ರೆಷನ್ಗೆ ಹೋಗ್ತಾರೆ, ಕರೆಕ್ಟಾ?
ಹೌದು ಮ್ಯಾಮ್, ಹೌದು.
ನೀವು 54 ಹುಡುಗಿರ್ನು ತೋರಿಸ್ಬಿಟ್ಟು ಡಿಪ್ರೆಷನ್ಗೆ ಹೋಗಿಲ್ವಾ?
ಇಲ್ಲ ಮ್ಯಾಮ್, ಹಾಗೆ ಯಾಕಂದ್ರೆ ಅದು ರೀಲ್ ಮ್ಯಾಮ್.
ಇಲ್ಲ. ರೀಲ್ ಇದು ರಿಯಲ್ಲ?
ಹೌದು.
ನಿಜ ಹೇಳ್ತೀನಿ, ನಾನು ಎಷ್ಟೆಷ್ಟೋ ಟ್ರೈಲರ್ ಲಾಂಚ್ಗೆ ಹೋಗಿದ್ದೀನಿ, ಬಟ್ ಇದೊಂದು ಒಂಥರ ಡಿಫ್ರೆಂಟ್ ಇದೆ. ನಾನು ಅಲ್ಲಿ ಕೂತ್ಕೊಂಡೇ ಹೇಳ್ದೆ, ಸರ್ ಇವ್ರು ಕಾಶಿನಾಥ್ ತರ ಇದ್ದಾರೆ ಅಂತ. ಹಂಗೆ ಭಾಮ ಹರೀಶ್ ಅವರು ಹೇಳಿದ್ರು ಈಗ ಕಾಶಿನಾಥ್ ತರ ಇದ್ದಾರೆ ಅಂತ. You are a very good artist, I tell you.
Thank you. Okay, thank you.
ಅಂದ್ರೆ ಒಂದು ಕಾಮಿಡಿ ಮಾಡೋದು, ಒಂದು ಜನ ನಗ್ಸೋದು ಸುಲಭದ ಕೆಲಸ ಅಲ್ಲ.
ಹೌದು
ಅದು ನೀವು ನ್ಯಾಚುರಾಲಿಟಿಯಿಂದನೇ ಬರಬೇಕು. ಅವಾಗ ಅವ್ರಿಗೆ ಅನ್ಸುತ್ತೆ ಇನ್ನು ಇದಕ್ಕೆ ನಗ್ಲೇಬೇಕು ನಾವು ಅಂತ.
ಹೌದು
ನಾನು ಅಲ್ಲಿ ಕೂತ್ಕೊಂಡು ಒಂದು ಟ್ರೈಲರ್ ಲಾಂಚ್ ನೋಡಿದ ತಕ್ಷಣ ಅಷ್ಟು ನಕ್ಕಿದ್ದೀನಂದ್ರೆ ಜಸ್ಟ್ ಇಮ್ಯಾಜಿನ್ ಸಿನಿಮಾ ಹೇಗಿರ್ಬೇಕು ಅಂತ ಅಲ್ವಾ?
ಹೌದು ಹೌದು.
Definitely I will watch this movie.
Lockdown ಟೈಮಲ್ಲಿ ನಮ್ಮ ರಜತ್ತು ಮತ್ತು ನಮ್ಮ ಬೆತ್ತಿನಗೆರೆ ಪ್ರೊಡ್ಯೂಸರ್ ಸ್ವಾಮಿಯವರು ನಮ್ಮ ರಿಷಿನ್ ಕರ್ಕೊಂಬರ್ತಾರೆ. ಬಂದು ಆ್ಯಕ್ಚುಲಿ ಈ ಟೈಟಲ್ ಲಾಂಚ್ ಮಾಡಿದ್ದೆ ನಾನು ನಮ್ಮ ಆಫೀಸಲ್ಲಿ. ಆವಾಗ ಸರಿ ಒಂದಷ್ಟು ಟ್ರೈಲರ್ ತೋರಿಸ್ತಾರೆ. ಹೇಳಿದೆ, ನೀನು ಯಾಕೆ ಮಾಡಬಾರ್ದು, ನೀನೇ ಮಾಡಬಾರ್ದು ಅಂತೇಳಿ ನಾನು ಹೇಳಿದೆ. ಒಂದು ನೀನು ಕಾಶಿನಾಥ್ ಅವ್ರದ್ದೊಂದು ಪ್ಲೇಸ್ಮೆಂಟ್ ತುಂಬೋದು, ಯಾಕಂದರೆ ಈಗ ಅಟ್ ಪ್ರೆಸೆಂಟು ನಿಂತರ ಕಲಾವಿದರು ಬೇಕು, ಮಾಡು ಅಂತೇಳಿ ಅವತ್ತು ರಿಷಿಗೆ ಹೇಳಿದೆ. ಬಟ್ ಇವತ್ತು ಟೀಸರ್ ರಿಲೀಸ್ ಆಗುವ ಮುಖಾಂತರ ಇವತ್ತು ಸಾಧನೆ ಮಾಡಿ ತೋರಿಸಿದ್ದಾನೆ. ಅವ್ನು ಒಳ್ಳೇದಾಗಲಿ. ನಿನ್ಗೆ ಯಾವುದೇ ಕ್ಷಣ ಏನೇ ಇದ್ದರೂ ರಾತ್ರಿ 2 ಗಂಟೆಗೆ ಫೋನ್ ಮಾಡು, ನಿನ್ನ ಜೊತೆ ಇರ್ತೀನಿ.
ಅದೇ ನ್ಯಾಷನಲ್ ಸ್ಟಾರ್ ಧ್ರುವ ಸರ್ಜಾ ಸಾರ್ ಹತ್ರ ಕರ್ಕೊಂಡೋಗಿದ್ರು. ಅವ್ರ ಹತ್ರ ಒಂದು 500 ಜನ ಹೊರಗಡೆ ನಿಂತಿದ್ರು. ನಾವು ಹೋದ್ಮೇಲೆ ಬನ್ನಿ ಒಂದು 5 ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಅವ್ರ ಮನೆಯಲ್ಲಿ ವೆಯ್ಟ್ ಮಾಡಕ್ಕೆ ಹೇಳಿದ್ರು. ಸೊ ವೆಯ್ಟ್ ಮಾಡ್ತಾ ಇದ್ವಿ. ಸಾರ್ ಬಂದರು, ಧ್ರುವ ಸರ್ಜಾ ಸರ್. ಎಲ್ಲಿ ತೋರಿಸಿ ಅಂತ ಅಂದರು. ಪ್ಲೇ ಮಾಡಿದ್ವಿ, ಕೂತ್ಕೊಂಡು ಅವ್ರ ಪಕ್ಕನೇ ಕೂತ್ಕೊಂಡು ನೋಡಿದ್ವಿ. ಪ್ರತಿ ಒಂದೊಂದು ಡೈಲಾಗ್ಸ್ಗೂ ತುಂಬ ನಕ್ಕು ತುಂಬ ಎಂಜಾಯ್ ಮಾಡಿದ್ರು ಸಾರು. ಅವ್ರು ನೋಡಿದ್ರೆ ನ್ಯಾಷನಲ್ ಸ್ಟಾರು, ನಾವು ನೋಡಿದ್ರೆ ಹೊಸಬ್ರು, ನಮ್ಮನ್ನು ದೂರದಿಂದ ತೋರಿಸ್ಕೊಂಡ್ ಬರ್ತೀವೇನಪ್ಪ ಅಂತ ಅನಿಸಿತ್ತು. ಸೊ ಅವರು ಹೊಸಬ್ರಿಗೆ ಎಷ್ಟು ಪ್ರೋತ್ಸಾಹ ಮಾಡ್ತಾರೆ ಅಂತಂದರೆ ನನಗೆ ಮೊನ್ನೆನೇ ಹೋದಾಗನೇ ಗೊತ್ತಾಯಿತು. ಸೊ ಅವರು ನ್ಯಾಷನಲ್ ಸ್ಟಾರ್ ಅನ್ನೋದು ಏನಿಲ್ದೇನೆ ಪಕ್ಕ ಕೂತ್ಕೊಂಡು, ಇನ್ನೊಂದು ಏನು ಗುಡ್ ನ್ಯೂಸ್ ಅಂದರೆ ಅವ್ರು ನನ್ನ ನಂಬರ್ ತೊಗೊಂಡ್ರು, ನಿನ್ನ ನಂಬರ್ ಕೊಡಿ ನನಗೆ ಬೇಕು ಅಂತ ಮ್ಯಾನೇಜರಿಗೆ ಕೊಟ್ಟು ಹೋಗಿ ಅಂತ ಹೇಳಿದ್ರು. So thank you Dhruva Sarja sir. ನಾಳೆ ಮುಂದೆ ಏನೇ ಆಯ್ತು ಅಂದರೂ ನಾನು ನಿಮ್ಮ ಹತ್ರನೇ ಬರ್ತೀನಿ, ನೀವೇ ಬರಬೇಕು ನಮಗೆ ಅಂತ ನಾನು ಈ ಮೂಲಕ ಕೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಈ ಟೀಮ್ ಏನಿದೆ, Bhama Harish sir, Bhama Girish sir, Prema ma'am, Gilli Nata, ಇದು ನಾನು ಮಾಡೋ ಸಿನಿಮಾದಲ್ಲೂ ಇವರು ಬಂದು ನನಗೆ ಏನೋ ಒಂದು ಮಾಡಿಕೊಡ್ಲೇಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ಫಸ್ಟ್ ಅಟೆಂಪ್ಟಲ್ಲಿ ಏನಿದ್ದಾರೆ ನನಗೆ ಇವರೇ ಇರಬೇಕು. ನೆಕ್ಸ್ಟ್ ಇನ್ನೊಂದು ಏನಂದರೆ ಇದ್ರ ಸೀಕ್ವೆಲ್ಲೂ ಬರ್ತಾ ಇದೆ, BB2 ಬರ್ತಾ ಇದೆ. ಅದು ತುಂಬ ಫ್ಯಾಮಿಲಿ ಕಾಮಿಡಿ ಪ್ಯಾಕೇಜ್ ಥರ ಅದೂ ಬರ್ತಾ ಇದೆ. ನೆಕ್ಸ್ಟ್ ಇದಕ್ಕೆ ಸೀಕ್ವೆಲ್ ಕೊಟ್ಟಿದ್ದೀನಿ. Thank you.